ನನ್ನ ಒಂದು ಒಳ್ಳೆ ವೈಯಕ್ತಿಕ ಅಭಿಪ್ರಾಯದಲ್ಲಿ ಯುದ್ಧವನ್ನು ನಿಲ್ಲಿಸಬಾರ್ದಾಗಿತ್ತು ಭಾರತದವರು. ಯಾಕಂದ್ರೆ ಈಗ ಅವ್ರನ್ನ ಒಂದು ಸರಿ ಮೆತ್ತಗೆ ಮಾಡಿದ್ರು, ಈಗ ಹೋಗಿಬಿಟ್ಟಿದ್ದ ಫೋರ್ಸ್ನಾಗ ಎಲ್ಲ ಮುಗಿದೋಗಿತ್ತು. ಅವರು ಯಾರ್ದೋ ಮಾತು ಕೇಳಿ ಯುದ್ಧ ನಿಲ್ಲಿಸಿದ್ದು ನನಗಂತೂ ನನ್ನ ವೈಯಕ್ತಿಕವಾದಂಥದ್ದು ಸರಿಯಲ್ಲ. ಯಾಕಂದ್ರೆ ಅವ್ರು ಮತ್ತು ತಮ್ಮ ಇದ್ರ ಈಗ ನೋಡಿ ಯುದ್ಧ ಘೋಷಣೆ ಮಾಡ್ಯಾರ, ಮತ್ತು ನಿನ್ನೆಲ್ಲ ಫೈರಿಂಗ್ ಮಾಡ್ಯಾರ, ಎಲ್ಲ ಇದು ಮಾಡ್ಯಾರ. ಆಮೇಲೆ ಏನಾಗೈತೆ ಅಂದ್ರೆ ನಮ್ಮ ಬಾರ್ಡರ್ಗೆ ನಾನು ನೋಡೀನಿ, ಬಾರ್ಡರ್ಗೆ ಹಳ್ಳಿಗಳ್ದಾವ, ಅವ್ರು ಅಲ್ಲಿಂದ ಏನು ಬೇಕಾದ ಮಷಿನ್ ಗನ್ನಿಗೆ ನೋಡೋದಾಗ ನಮ್ಮಲ್ಲಿ ನಮ್ಮ ಪಾಕಿಸ್ತಾನದ ಬಾರ್ಡರ್ ಇಲ್ಲ, ನಮ್ಮಲ್ಲಿ ಅಲ್ಲೆಲ್ಲ ದೂರ ದೂರ ಎರಡು ಎರಡು ಕಿಲೋಮೀಟರ್ ದೂರ. ಒಟ್ಟಾರೆ ಏನಂದ್ರೆ ಪಾಕಿಸ್ತಾನವನ್ನು ಎಲ್ಲಿವರೆಗೆ ನೀವು ಸಡ್ಲು ಬಿಡ್ತೀರಿ, ಇನ್ನೊಬ್ಬರ ಮಾತು ಕೇಳಿ ಎಲ್ಲಿವರೆಗೆ ನೀವು ಅವ್ರನ್ನ ಅವ್ರಿಗೆ ಸೊಪ್ಪು ಹಾಕ್ತೀರಿ, ಅಲ್ಲಿವರೆಗೆ ಅವ್ರು ಯಾವಾಗ ಸಾಯಿ ಮತ್ತು ನಮ್ಗೆ ವೈರಿಗಳ, ಮತ್ತು ಅವ್ರು ಎಂದೂ ನಮ್ಗೆ ಒಳ್ಳೇದು ಮಾಡೋದು ಸಾಧ್ಯ ಇಲ್ಲ.
ಪಾಕಿಸ್ತಾನ ಪತ್
ಡೊನಾಲ್ಡ್ ಟ್ರಂಪ್ ಅವರ ಮಧ್ಯಸ್ಥಿಕೆಯಿಂದ ಯುದ್ಧ ವಿರಾಮ ಮಾಡಿದ್ರು. ಡೊನಾಲ್ಡ್ ಟ್ರಂಪ್ ಅವರ ಅವಶ್ಯಕತೆ ಇತ್ತ ಅನ್ನೋ ಪ್ರಶ್ನೆಗಳು ಬಹಳ.
ಎದಕ್ಕೆ ಬೇಕು ಎದಕ್ಕೆ ಬೇಕಾಗಿದೆ ಏನು ನಮ್ಮ ದೇಶಕ್ಕೆ ಅವ್ರ್ಯಾರು ಹೇಳಾರ್ರಿ, ಅವ್ರ ಅವಶ್ಯಕತೆ ನಮಗಿಲ್ಲ. ಈಗ ನಾವು ಅಮೇರಿಕಾದಾಗ ಏನೇ ಕೇಳ್ತಾನೆ ಟ್ರಂಪ್, ಇದು ಯಾಕೋ ಮೋದಿಯವರು ಎಲ್ಲದರಲ್ಲಿ ಅತ್ಯಂತ ಕಟುವಾದ ನಿರ್ಣಯ ತೊಗೊಂಡಿದ್ರು, ಗಟ್ಟಿಯಾದ ನಿರ್ಣಯ ತಗೊಂಡು ದೇಶಕ್ಕೊಂದು ಮಾದರಿಯಾದಂಥ ಕೆಲಸ ಮಾಡಿದ್ರು. ಬಟ್ ಈ ವಿಷಯದಲ್ಲಿ ಯಾಕೋ ಅವರು ಅವ್ರ ಮಾತು ಕೇಳಬಾರ್ದಾಗಿತ್ತು ಅಂತ ನನ್ನ ಅನಿಸಿಕೆ.
ಭಯೋತ್ಪಾದನೆ ಅನ್ನೋದು ಕೇವಲ ಭಾರತಕ್ಕೆ ಮಾತ್ರ ಪಿಡುಗಲ್ಲ, ಇಡೀ ವಿಶ್ವಕ್ಕೆ ಪಿಡುಗು. ಇಂಥ ಒಂದು ಒಳ್ಳೆ ಸಂದರ್ಭ ಸುಸಂದರ್ಭ ಸಿಕ್ಕಿತ್ತು ಈಗ. ಸೊ
ಈಗ ನಾ ಏನು ಹೇಳ್ತೀನಿ ನಿಮಗೆ, ಇಂಥ ಸಂದರ್ಭ ಎಲ್ಲ ದೇಶಗಳು, ರಷ್ಯಾ ಇರ್ಬೋದು, ಅಮೇರಿಕ ಇರ್ಬೋದು, ಜಪಾನ್ ಇರ್ಬೋದು, ಎಲ್ಲ ದೇಶಗಳೊಂದು ಶೃಂಗಸಭೆ ಮಾಡಿ ಎಲ್ಲೆಲ್ಲಿ ಭಯೋತ್ಪಾದ ಅವ್ರನ್ನೆಲ್ಲ ಭಯೋತ್ಪಾದನೆ ಸ್ವಚ್ಛಂಗೆ ಒಂದು ನಾಶ ಮಾಡುವಂಥ ಕೆಲಸ ಮಾಡಿದ್ರೆ ದೇಶಕ್ಕೆ ಒಳ್ಳೇದು. ಇದೇ ಥರ ಬಿಟ್ಟರೆ ಇನ್ನು ದೇಶ ಯಾವ ದೇಶನೂ ಒಳ್ಳೇದು ಉಳಿಯೋಕೆ ಸಾಧ್ಯ ಇಲ್ಲ.
ಅಲ್ಲ, ಇದ್ರ ಜೊತೆಗೆ ಪಾಕಿಸ್ತಾನ ಬರೀ ನರಿ ಮುದ್ ನರಿ ಬುದ್ಧಿನ ತೋರ್ಸತ್ತೆ.
ಈಗ ಯುದ್ಧ
ಅಲ್ಲಲ್ಲ, ಮೊನ್ನೆ ನಿಮ್ಗೆ ಹೇಳ್ತೀನಿ, ನಮ್ಮ ಮಗಳನ್ನು ಹೋಗಿದ್ಲು, ಆ ಜಗದಾಗ ಏನು ಕೂತ್ಕೊಂಡಾರ ಅವರು, ಸೋಮವಾರ ಮಂಗಳವಾರ ಕೂತ್ಕೊಂಡಿದ್ರು. ನೆಕ್ಸ್ಟ್ ಡೇ ದಿವಸ ಇದಾಗಿದೆ. ಅದು ಅಲ್ಲಿ ಹೇಳಿದಕ್ಕೆ ವಾತಾವರಣ ನಮ್ಮ ಮಗಳು ಹೇಳಿದ್ಲು, ಒಂದು ಟಿ ವಿ ಒಳಗೆ ಅವನ್ನ ಹೋದಾಗ ಅವ್ನು ನೋಡಿದ್ಲಂತ, ಕುದುರೆ ಮೇಲೆ ಹತ್ಕೊಂಡು ಹೋಗುವಾಗ ಅವ್ನು ಬರ್ತಿದಂತ ಹಾಕ್ಕೊಂಡು ಹಿಂಗದು. ಅವ್ರು ಯಾವಾಗಾದರೂ ಮತ್ತು ಅದಕ್ಕೆ ಕೇವಲ ಇವರು ಉಗ್ರದಷ್ಟಲ್ಲ, ಅಲ್ಲಿ ಪಾಕಿಸ್ತಾನ ಸರ್ಕಾರ ಸಂಪೂರ್ಣ ಬೆಂಬಲ ಇದೆ, ಅವರೆಲ್ಲ ಪ್ಲ್ಯಾನ್ ಮಾಡೋದ್ರಿಂದ. ಅದಕ್ಕೆ ನಮ್ಮ ಸರ್ಕಾರ ಒಳ್ಳೆ ಕೆಲಸ ಮಾಡಿತ್ತು, ಇದನ್ನು ಈಗ ಇನ್ನಷ್ಟು ಮುಂದುವರಿಸ್ಬೇಕು. ಮತ್ತು ಯಾವುದೇ ರೀತಿಯಿಂದ ಅವ್ರ ಕೂಡ ವ್ಯವಹಾರಗಳನ್ನ ಇಟ್ಕೋಬಾರ್ದು.
ಸರ್, ಟರ್ಕಿ ದೇಶಕ್ಕೆ ನಾವು ಎಲ್ಲ ಕೂಡ ಬೆಂಬಲ ಮಾಡಿದ್ದೀವಿ ಅಲ್ಲಿ ಇದನ್ನಾದಾಗ. ಈಗ ಟರ್ಕಿ ಕೂಡ ಅವರಿಗೆ ಬೆಂಬಲವಾಗಿ ಕೊಡ್ತಾ ಇದೆ.
ಅವರು ಪ್ರಚೋದನೆ ಮಾಡ್ತಾರೆ, ಮುಸಲ್ಮಾನರೆಲ್ಲ ನಾವು ಒಂದಾಗಬೇಕು, ಮುಸಲ್ಮಾನ್. ನಾನು ಈಗ ಇಪ್ಪತ್ತ್ಮೂರನೇ ತಾರೀಕು ಹೋದ ತಿಂಗಳ ಅಜರ್ಬೈಜಾನ್ಗೆ ಹೋಗಿದ್ದೆ. ಹತ್ತು ಕೋಟಿ ಜನಸಂಖ್ಯೆ ಮುಸ್ಲಿಮರು, ಒಬ್ಬರು ಬುರ್ಕಾ ಹಾಕಿಲ್ಲ, ಒಬ್ಬರು ದೇಶದ ಬಗ್ಗೆ ಇನ್ನೊಂದು ದೇಶದ ಬಗ್ಗೆ ಚರ್ಚೆ ಮಾಡೋಂಗಿಲ್ಲ. ರೀತಿ ನೀತಿಗಳು, ಅವ್ರ ನಡವಳಿಕೆಗಳು, ಇಡೀ ನೀವು ಜಗತ್ತಿನಲ್ಲಿ ಆ ದೇಶದಲ್ಲಿ ಹೋಗಿ ಬರಬೇಕು. ಅವರು ಒಬ್ಬರು ಮಾದರಿಯಾದಂಥ ದೇಶ ಅಂತ ಅನಿಸ್ತಂಗೆ.
ಇಲ್ಲಿರೋರೆ ಸರ್ ಭಾರತ್ ಮಾತಾకి ಜೈ ಅಂದ್ರೆ ಭಾರತ್ ಮಾತಾకి ಜೈ ಅಂದ್ರೆ ಅಂಥವ್ರಿಗೆ ಏನ್ ಹೇಳ್ತಾರೆ? ನಮ್ಮ ದೇಶದಲ್ಲಿ ಇರುವಂತ ಕೆಲವೊಂದಿಷ್ಟು ಜನ.
ನೋಡ್ರಿ, ನಮ್ಮಲ್ಲಿ ಏನಾಗಿದೆ, ಕೆಲವು ರಾಜಕೀಯದಲ್ಲಿಂದ ಇವರೆಲ್ಲ ಬೆಳೆದು ಬಿಟ್ಟಾರ. ಈಗ ಉಂಡಮಣಿ ಗಳ ಎಣಿಸ್ತಂತಲ್ಲ ಹಂಗಾಗಿದೆ. ಅದಕ್ಕೆ ಇದು ಎಲ್ಲಿವರೆಗೆ ನಮ್ಮ ಸರ್ಕಾರಗಳು ಈ ಓಟಿನ ಇದನ್ನು ಬಿಡೋದಿಲ್ಲ, ದೇಶ ನಮ್ಮದು ಪ್ರಮುಖ ಅನ್ನೋದು ವಿಚಾರ ಯಾವ ಎಲ್ಲ ರಾಜಕೀಯ ಮಾಡೋದಿಲ್ಲ, ಅಲ್ಲಿವರೆಗೆ ನಮ್ಮ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ.
ಸರ್, ಈಗ ಶಿಕ್ಷಕರನ್ನ ಕೂಡ ನೇಮಕಾತಿ ಮಾಡಿಲ್ಲ ಸರ್ ಈಗ.